ಹಾಲಿನ ದರ ಇವರು ಬಂದ ಮೇಲೆ 3 ಸಾರಿ ರೈಸ್ ಆಗಿದೆ, 9 ರೂಪಾಯಿ, ಟೋಟಲ್ 9 ರುಪೀಸ್. ನಿನ್ನೆ ಆಗಿರ್ತಕ್ಕಂಥದ್ದು 4 ರೂಪಾಯಿ. ಇವರು ಮೊದಲು ಹೇಳಿದ್ದೇನೋ, ನಾವು ರೈತರಿಗೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ 5 ರೂಪಾಯಿ ಸೇರಿಸಿ ನಾವು 1 ಲೀಟ್ರ್ ಕೊಡ್ತೀವಿ ಅಂತ. ಆದರೆ ಜನರಿಗೆ ಹೊರೆ ಮಾಡ್ತೀವಿ ಅಂತಲ್ಲ. ಇವತ್ತೇನು ಮಾಡಿದ್ರು, 9 ರೂಪಾಯಿ ರೈಸ್ ಆಗಿದೆ ಇದುವರೆಗೆ. ಆದರೆ ಈಗ 4 ರೂಪಾಯಿ ರೈತರಿಗೆ ಕೊಡ್ತೀವಿ ಅಂತ ನಿನ್ನೆ ವಾಗ್ದಾನ ಮಾಡಿದ್ದಾರೆ. ಈಗ ವಿದ್ಯುತ್ ದರ, ಇದು ಮೊದಲನೇ ಸಾರಿ ಅಲ್ಲ, ಈಗಾಗಲೇ 4ನೇ ಸಾರಿ ವಿದ್ಯುತ್ ದರ ಏರಿದೆ. ಈಗ ಅವ್ರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ. ಆದ್ದರಿಂದ ಗ್ಯಾರಂಟಿಗಳು ಒಂದು ಕಡೆ, ಗ್ಯಾರಂಟಿಗಳಲ್ಲಿ ಸಂಪೂರ್ಣ ಸೋಲ್ತಿದ್ದಾರೆ ಅವರು. ಗ್ಯಾರಂಟಿ ಸಮಯಕ್ಕೆ ಯಾರಿಗೂ ಕೊಡ್ತಾ ಇಲ್ಲ. 3 ತಿಂಗಳು 4 ತಿಂಗಳು ಆದಮೇಲೆ ಒಂದೊಂದು ಸಾರಿ ಬರ್ತದೆ. ಒಂದು ತಿಂಗಳು ಬಂದ ತಕ್ಷಣವೇ, 4 ತಿಂಗಳದ್ರಲ್ಲಿ ಒಂದು ತಿಂಗಳು ಬಂದ ತಕ್ಷಣವೇ ಜನ ಏನು ಅಂದ್ಕೊಳ್ತಾರೆ, ಏನೋ ಸರ್ಕಾರ ಕೊಡ್ತದೆ ಬಿಡು ಅಂತ ಸುಮ್ಮನೆ ಇರ್ತಾರೆ. ಆ 3 ತಿಂಗಳು ಬರೋದೇ ಇಲ್ಲ, ಆ ದುಡ್ಡು ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ನನಗನ್ಸ್ತಕ್ಕಂಥದ್ದು, ಇವರು 5 ಗ್ಯಾರಂಟಿಗಳ ಹೆಸರು ಹೇಳ್ಕೊಂಡೇ 5 ವರ್ಷ ಕಳೆದು ಬಿಡ್ತಾರೆ. ಅವ್ರಿಗೆ ಗೊತ್ತಿದೆ ಇನ್ನೇನು ಮಾಡಿದ್ರು ಮುಂದಿನ ಸರ್ಕಾರ ನಮ್ಮದಲ್ಲ, ನಾವು ಹೆಂಗೋ ಸೋಲ್ತೀವಿ, BJP ಬರ್ತದೆ, ಇನ್ನೊಂದು ಸಾರಿಗೆ ನಮ್ಮನ್ನು ಮರ್ತೋಗ್ಬಿಟ್ಟಿರ್ತಾರೆ ಜನ, ನಾವು ಆವಾಗ ಏನೇ ಸುಳ್ಳು ಹೇಳಿದ್ರು ಕೇಳ್ತಾರೆ. ಈ ಪರಿಸ್ಥಿತಿಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಎದುರಿಸ್ತಾ ಇದೆ. ಇದಕ್ಕಿಂತ ಮಿಗಿಲಾಗಿ ಪರಿಶಿಷ್ಟ ಜಾತಿಗಳಿಗೆ 5 ಗ್ಯಾರಂಟಿ ತಲುಪಿಲ್ಲ. ಹೇಗೆ ಅಂದರೆ, ಗ್ಯಾರಂಟಿ ಕಾಕಾ ಪಾಟೀಲ್ಗೂ ಫ್ರೀ ಹೇಳಿದ್ದು, ಮಹಾದೇವಪ್ಪನಿಗೂ ಫ್ರೀ ಮುಖ್ಯಮಂತ್ರಿಗಳು ಹೇಳಿದ್ದು, ನನಗೂ ಫ್ರೀ ನನ್ನ ಹೆಂಡ್ತಿಗೂ ಫ್ರೀ ಅಂದರು. ಸರಿ, ನಿಮಗೂ ಫ್ರೀ ನಿಮ್ಮ ಹೆಂಡ್ತಿಗೂ ಫ್ರೀ ಸಿಕ್ಕಿದೆ, ಕಾಕಾ ಪಾಟೀಲ್ಗೂ ಫ್ರೀ ಸಿಕ್ಕಿದೆ, ಮಹಾದೇವಪ್ಪನಿಗೆ ಯಾಕಿಲ್ಲ? ಗ್ಯಾರಂಟಿಗಳು ಕೊಡಲಿಲ್ಲ ದಲಿತರಿಗೆ. ಬದಲಾಗಿ ಏನು ಮಾಡಿದರು, ನಿಮಗೂ ಗ್ಯಾರಂಟಿ ಕೊಡ್ತೀವಿ, ಅದು ನಿಮಗೆ ಮೀಸಲಿಟ್ಟಿರೋ ಹಣದಲ್ಲಿ ಮಾತ್ರ ಅಂತೇಳಿ 40,000 ಕೋಟಿ ಈ 3 ಬಡ್ಜೆಟಲ್ಲಿ 40,000 ಕೋಟಿ ತಗೊಂಡಿದ್ದಾರೆ. 40,000 ಕೋಟಿ ದಲಿತ ಸಮುದಾಯಗಳಿಗೆ, ಆ ಬಡವರಿಗೆ ಸಿಕ್ಕಿದ್ದಿದ್ರೆ ಎಷ್ಟು ಅಭಿವೃದ್ಧಿ ಆಗ್ತಿದ್ರು. ನೀವು ಬೇರೆ ಗ್ಯಾರಂಟಿಗಳನ್ನು ಕೊಡದೆ ಇದನ್ನೇ ಕೊಟ್ಟು 2 ಕಡೆಯಿಂದ ವಂಚನೆ ಮಾಡಿದ್ರಿ. ಒಂದು ಈ ಹಣ ತೆಗೆದಿದ್ದು ವಂಚನೆ, ಎರಡನೇದು ಗ್ಯಾರಂಟಿ ಕೊಡದಿರೋ ವಂಚನೆ. ನಾನು ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು ಇಷ್ಟೊಂದು ಕನಿಷ್ಠ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಈಗ ಕನಿಷ್ಠವೂ ಅನಿಷ್ಟವಾಗಿದೆ. ಇಂಥ ಪರಿಸ್ಥಿತಿ ಅವ್ರಿಗೆ ಬರ್ತದೆ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಯಾಕಂದರೆ ಕಳೆದ 5 ವರ್ಷಗಳ ಅವಧಿಯಲ್ಲಿ ಕೆಲವು ಮಿಸ್ಟೇಕ್ಗಳಾಗಿದ್ವು. ಆದರೆ ಆ ಮಿಸ್ಟೇಕ್ಗಳು ಇವರಿಗೆಲ್ಲ ಗೊತ್ತಿತ್ತು. ಈ ಸಾರಿ ಅದನ್ನೆಲ್ಲ ತಿದ್ದುಕೊಂಡು ಒಳ್ಳೆ ಆಡಳಿತ ಕೊಡ್ತೀವಿ ಅಂತಂದರು. ಒಳ್ಳೆ ಆಡಳಿತ ಅಂತಂತಂದರೆ ಹೆಂಗಾಗಿದೆ ಇವತ್ತು ಅಂತಂದರೆ, ಒಂದು ಕಡೆ ಲೂಟಿ. ಯಾಕೆ ಅಂದರೆ ಇಡೀ ದೇಶದಲ್ಲಿರೋದು ಮೂರೇ ಸರ್ಕಾರ, ಎರಡು ಸರ್ಕಾರಗಳು ಪಾಪ ಮೈನಸ್ಸಲ್ಲಿವೆ. ಅದರಿಂದಾಗಿ ಒಂದು ದೊಡ್ಡ ಸ್ಟೇಟ್ ಅಂತಂದರೆ ಕರ್ನಾಟಕ. ಕರ್ನಾಟಕದಲ್ಲಿ ಹಣ ಮಾಡಬೇಕು, ದೇಶದಲ್ಲಿ ಕಾಂಗ್ರೆಸ್ ಕಾಪಾಡಬೇಕು, ಅವ್ರ ಪರಿಸ್ಥಿತಿ ಇರೋದೀಗ. ಅದಕ್ಕೆ ದೇಶಕ್ಕೆ ಹಣ ಕೊಡಬೇಕಾಗಿರೋ ಕಾರಣ ಸಂಪೂರ್ಣವಾಗಿ ಲೂಟಿಯಲ್ಲಿ ತೊಡಗಿದ್ದಾರೆ. ಆಕ್ಟಿವಿಟಿ ಏನು ಅಂತ ಕೇಳಿದ್ರೆ ನೀವೇನಾದರೂ ಅವ್ರಿಗೆ ಡೆವಲಪ್ಮೆಂಟ್ ಆಕ್ಟಿವಿಟಿ ಇಲ್ಲ, ಬೇರೆ ಯಾವುದು ಆಕ್ಟಿವಿಟಿ ಇಲ್ಲದೆ ಇರೋದ್ರಿಂದ ಯಾರು ತಮ್ಮ ಮೇಲೆ ಮಾತಾಡ್ತಾರೋ ಅವ್ರ ಮೇಲೆ ಆಕ್ಟಿವಿಟಿ ಏನಪ್ಪ ಅಂತಂದರೆ ಹನಿ ಟ್ರ್ಯಾಪ್ ಆಕ್ಟಿವಿಟಿ. ಈಗ ನಿನ್ನೆ ರಾಜೇಂದ್ರ ಇನ್ನೊಂದು ಹೊಸ ವಿಷಯ ತೆಗೆದಿದ್ದಾರೆ, ನನ್ನನ್ನೇ ಕೊಲ್ಲಲಿಕ್ಕೆ ವ್ಯವಸ್ಥೆ ಮಾಡಿದ್ರು, ಸುಪಾರಿ ಕೊಟ್ಟಿದ್ರು ಅಂತ. ಅಂದರೆ ಸುಪಾರಿ, ಹನಿ ಟ್ರ್ಯಾಪು ಇವೇ ಇವರ ಆಕ್ಟಿವಿಟಿಗಳು. ನೀವು ಎನ್ಕ್ವೈರಿ ಮಾಡಿಸಿ ಅದರಿಂದ ಯಾರಿದ್ದಾರೆ. ಯಾಕೆಂತಂದರೆ ಹನಿ ಟ್ರ್ಯಾಪ್ ಅಂದರೆ ಸಣ್ಣ ವಿಷಯ ಅಲ್ಲ. ಜನರಿಗೆ ಹನಿ ಟ್ರ್ಯಾಪ್ ಅಂದರೆ ಏನು ಅಂತ ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ಲ. ಇದು ವರ್ಡ್ ಹನಿ ಟ್ರ್ಯಾಪ್ ಅನ್ನೋದು ಇಂಗ್ಲೀಷ್ ಪದ. ಹನಿ ಅಂತಂದರೆ ಸಹಜವಾಗಿ ಓ ಜೇನು ತುಪ್ಪ ಅಂದ್ಕೊಳ್ತಾರೆ, ಇಷ್ಟೇ ಗೊತ್ತಿರೋದು ಜನರಿಗೆ. ಆದರೆ ಈಗ ಜನ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ಏನು ದಿನಾ ಹನಿ ಟ್ರ್ಯಾಪ್ ಅಂತಾರಲ್ಲ ಏನು ಅಂತ. ಇದನ್ನು ಅರ್ಥ ಕನ್ನಡದಲ್ಲಿ ಏನಾದರೂ ಉಳಿದ್ರೆ ಬಟ್ ಹೆಣ್ಮಕ್ಕಳು ಗುಡಿಸೋದನ್ನು ಎತ್ಕೊಂಡು ಬಂದು ನಮ್ಮ ಮುಂದೆ ನಿಂತ್ಕೋತಾರೆ. ಇಂಥ ಪರಿಸ್ಥಿತಿ ಈ ಸರ್ಕಾರಕ್ಕೆ ಬೇಕಾಗಿತ್ತಾ? ಈಗ ಮುಖ್ಯಮಂತ್ರಿಗಳು ಬಂದು ಹೇಳಲಿ ಜನರಿಗೆ ಹನಿ ಟ್ರ್ಯಾಪ್ ಅನ್ನೋದನ್ನು ಏನು ಅನ್ನೋದು ಮೀನಿಂಗನ್ನು ಹೇಳ್ಕೊಡ್ಲಿ ಅವರೆಲ್ಲ. ಇಂಥ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಇದರ ಜೊತೆಯಲ್ಲಿ ಯಾರಾದರೂ ಒಬ್ಬರು ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಏನಾದರೂ ಮಾತಾಡಿಬಿಟ್ರೆ ಏನು ಕಾಂಗ್ರೆಸ್ನವ್ರು ಇಡೀ ದೇಶ ಎಲ್ಲ ಬಟ್ಟೆ ಬಿಚ್ಕೊಂಡು ನರ್ತನ ಮಾಡ್ತಿರೋರು. ಈಗ ಮಾನ್ಯ DCM ಅವರು, DK Shivakumar ಅವರು 4% ರಿಸರ್ವೇಷನ್ನು ಮುಸಲ್ಮಾನ್ ಬಂಧುಗಳಿಗೆ ಕೊಡ್ತೀವಿ ಅಂತ ಹೇಳಿದ್ರು. ನಾವು ವಿರೋಧ ಮಾಡಿದ್ವಿ. ಯಾಕೆ ಅಂದರೆ 4 ಈಗಾಗಲೇ 2Bನಲ್ಲಿದ್ದಾರೆ ಅವರು, OBCಯಲ್ಲಿ. ಅದರಲ್ಲಿ ಕೊಡ್ಬೋದು, ಅವರಿಗೆ ಸವಲತ್ತುಗಳು ಕೊಡ್ಬೋದು, ತೊಂದರೆ ಇಲ್ಲ. ಆದರೆ separate reservation for religious minorities ಇಲ್ಲ, ಅದು ಕಾನ್ಸ್ಟಿಟ್ಯೂಷನ್ ಒಪ್ಪೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ನಲ್ಲಿ ಇಲ್ಲ. ಅದನ್ನು ನಾವು ವಿರೋಧ ಮಾಡಿದರೆ ಅವ್ರು ಹೇಳ್ತಾರೆ ಸಂವಿಧಾನ ಬದಲಾಯಿಸಿ ಆದರೂ ಅವ್ರಿಗೆ ನಾವು ಕೊಡ್ತೀವಿ ಅಂತ. ಇದನ್ನು TV ಮಾಧ್ಯಮದಲ್ಲಿ ಅವರೇ ಇಂಟರ್ವ್ಯೂನಲ್ಲಿ ಕೂತ್ಕೊಂಡು ಹೇಳ್ಬಿಟ್ಟು, ನಾನು ಹೇಳಿದ್ದೇನಾದರೂ ಯಾರಾದರೂ ಸಾಬೀತು ಮಾಡಿಬಿಟ್ರೆ ನಾನು ಸನ್ಯಾಸ ತಗೋತೀನಿ ರಾಜಕಾರಣದಿಂದ. ನೀವೇ ಹೇಳಿ, ಪ್ರೂವ್ ಯಾರು ಮಾಡಬೇಕೀಗ ಅದನ್ನು?
ಈಗ ಇಂಥ ಉದ್ದಟತನದ ಹೇಳಿಕೆಗಳೆಲ್ಲ ಕೊಟ್ಟು ಮಾಡ್ತಾರೆ. ಈಗ ಯಾರಾದರೂ ರಂಪ ಮಾಡ್ತಿದ್ರಲ್ಲ, BJPಯವ್ರು ಹೀಗಂದ್ರು ಹಾಗಂದ್ರು ಅಂತ, ಈಗ ನಿಮ್ಮ ರಾಜೀನಾಮೆ ಯಾವಾಗ? ದೇಶದ ಮುಂದೆ ಕಾಂಗ್ರೆಸ್ ಈಗ ಬೆತ್ತಲಾಗಿದೆ. DK Shivakumar ಯಾವುದೇ ಕಾರಣಕ್ಕೆ ಆ ಒಂದು ಸ್ಥಾನದಲ್ಲಿ ಮುಂದುವರಿಯಲಿಕ್ಕೆ ಯೋಗ್ಯರಲ್ಲ. ಅವರು ಉಪಮುಖ್ಯಮಂತ್ರಿ ಬೇರೆ. ಆದ್ದರಿಂದ ಅಂಬೇಡ್ಕರ್ ಅವರ ಬಗ್ಗೆ ಅವರಿಗೆ ಗೌರವ ಇದ್ದರೆ, ಸಂವಿಧಾನದ ಬಗ್ಗೆ ಗೌರವ ಇದ್ದರೆ, ಅವರ ಮಾಡಿದ ತಪ್ಪಿಗೆ ತಕ್ಷಣ ರಾಜೀನಾಮೆ ಕೊಡಬೇಕು. ನೀವು ಸನ್ಯಾಸ ತಗೊಳ್ತೀರೋ ಬೇರೆ ತಗೊಳ್ತೀರೋ ನಮಗೆ ಬೇಕಾಗಿಲ್ಲ, ಆದರೆ ರಾಜೀನಾಮೆ ಕೊಡಬೇಕು. ನೀವು ಅವರು ಕೊಡಲಿಲ್ಲ ಅಂದರೆ ಮುಖ್ಯಮಂತ್ರಿಗಳವರನ್ನು ಉಚ್ಚಾಟನೆ ಮಾಡಬೇಕು. ಇದು ತಮ್ಮ ಮೂಲಕ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಕ್ಕಂಥದ್ದು.
ಅಲ್ಲ, ಮುಖ್ಯಮಂತ್ರಿಗಳು ಉಚ್ಚಾಟನೆ ಮಾಡುವಂತಹ ಸ್ಥಿತಿಯಲ್ಲಿದ್ದಾರೆ ಅಂತ ಅನ್ಸುತ್ತಾ ತಮಗೆ?
ಅಲ್ಲ, ಅವರು ಬಹಳ ಧೈರ್ಯಶಾಲಿ ಅಂದ್ಕೊಂಡಿದ್ದೇನೆ. ಒಂದು ಸಮಯ DK ಶಿವಕುಮಾರನ್ನು ನೀವು ಉಚ್ಚಾಟನೆ ಮಾಡಲಿಕ್ಕೆ ಆಗಿಲ್ಲ ಅಂತಂದರೆ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಹಿಡಿದು ಅವ್ರಿಗೆ ಮುಖ್ಯಮಂತ್ರಿ ಕೊಟ್ಬಿಡಿ. ಹಾಲಿನ ದರ ಇವರು ಬಂದ ಮೇಲೆ 3 ಸಾರಿ ರೈಸ್ ಆಗಿದೆ, 9 ರೂಪಾಯಿ, ಟೋಟಲ್ 9 ರುಪೀಸ್. ನಿನ್ನೆ ಆಗಿರ್ತಕ್ಕಂಥದ್ದು 4 ರೂಪಾಯಿ. ಇವರು ಮೊದಲು ಹೇಳಿದ್ದೇನೋ, ನಾವು ರೈತರಿಗೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ 5 ರೂಪಾಯಿ ಸೇರಿಸಿ ನಾವು 1 ಲೀಟ್ರ್ ಕೊಡ್ತೀವಿ ಅಂತ. ಆದರೆ ಜನರಿಗೆ ಹೊರೆ ಮಾಡ್ತೀವಿ ಅಂತಲ್ಲ. ಇವತ್ತೇನು ಮಾಡಿದ್ರು, 9 ರೂಪಾಯಿ ರೈಸ್ ಆಗಿದೆ ಇದುವರೆಗೆ. ಆದರೆ ಈಗ 4 ರೂಪಾಯಿ ರೈತರಿಗೆ ಕೊಡ್ತೀವಿ ಅಂತ ನಿನ್ನೆ ವಾಗ್ದಾನ ಮಾಡಿದ್ದಾರೆ. ಈಗ ವಿದ್ಯುತ್ ದರ, ಇದು ಮೊದಲನೇ ಸಾರಿ ಅಲ್ಲ, ಈಗಾಗಲೇ 4ನೇ ಸಾರಿ ವಿದ್ಯುತ್ ದರ ಏರಿದೆ. ಈಗ ಅವ್ರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ. ಆದ್ದರಿಂದ ಗ್ಯಾರಂಟಿಗಳು ಒಂದು ಕಡೆ, ಗ್ಯಾರಂಟಿಗಳಲ್ಲಿ ಸಂಪೂರ್ಣ ಸೋಲ್ತಿದ್ದಾರೆ ಅವರು. ಗ್ಯಾರಂಟಿ ಸಮಯಕ್ಕೆ ಯಾರಿಗೂ ಕೊಡ್ತಾ ಇಲ್ಲ. 3 ತಿಂಗಳು 4 ತಿಂಗಳು ಆದಮೇಲೆ ಒಂದೊಂದು ಸಾರಿ ಬರ್ತದೆ. ಒಂದು ತಿಂಗಳು ಬಂದ ತಕ್ಷಣವೇ, 4 ತಿಂಗಳದ್ರಲ್ಲಿ ಒಂದು ತಿಂಗಳು ಬಂದ ತಕ್ಷಣವೇ ಜನ ಏನು ಅಂದ್ಕೊಳ್ತಾರೆ, ಏನೋ ಸರ್ಕಾರ ಕೊಡ್ತದೆ ಬಿಡು ಅಂತ ಸುಮ್ಮನೆ ಇರ್ತಾರೆ. ಆ 3 ತಿಂಗಳು ಬರೋದೇ ಇಲ್ಲ, ಆ ದುಡ್ಡು ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ನನಗನ್ಸ್ತಕ್ಕಂಥದ್ದು, ಇವರು 5 ಗ್ಯಾರಂಟಿಗಳ ಹೆಸರು ಹೇಳ್ಕೊಂಡೇನೆ 5 ವರ್ಷ ಕಳೆದು ಬಿಡ್ತಾರೆ. ಅವ್ರಿಗೆ ಗೊತ್ತಿದೆ ಇನ್ನೇನು ಮಾಡಿದ್ರು ಮುಂದಿನ ಸರ್ಕಾರ ನಮ್ಮದಲ್ಲ, ನಾವು ಹೆಂಗೋ ಸೋಲ್ತೀವಿ, BJP ಬರ್ತದೆ. ಇನ್ನೊಂದು ಸಾರಿಗೆ ನಮ್ಮನ್ನು ಮರ್ತೋಗ್ಬಿಟ್ಟಿರ್ತಾರೆ ಜನ, ನಾವು ಆವಾಗ ಏನೇ ಸುಳ್ಳು ಹೇಳಿದ್ರು ಕೇಳ್ತಾರೆ. ಈ ಪರಿಸ್ಥಿತಿಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಎದುರಿಸ್ತಾ ಇದೆ. ಇದಕ್ಕಿಂತ ಮಿಗಿಲಾಗಿ ಪರಿಶಿಷ್ಟ ಜಾತಿಗಳಿಗೆ 5 ಗ್ಯಾರಂಟಿ ತಲುಪಿಲ್ಲ. ಹೇಗೆ ಅಂದರೆ, ಗ್ಯಾರಂಟಿ ಕಾಕಾ ಪಾಟೀಲ್ಗೂ ಫ್ರೀ ಹೇಳಿದ್ದು, ಮಹಾದೇವಪ್ಪನಿಗೂ ಫ್ರೀ ಮುಖ್ಯಮಂತ್ರಿಗಳು ಹೇಳಿದ್ದು, ನನಗೂ ಫ್ರೀ ನನ್ನ ಹೆಂಡ್ತಿಗೂ ಫ್ರೀ ಅಂದರು. ಸರಿ, ನಿಮಗೂ ಫ್ರೀ ನಿಮ್ಮ ಹೆಂಡ್ತಿಗೂ ಫ್ರೀ ಸಿಕ್ಕಿದೆ, ಕಾಕಾ ಪಾಟೀಲ್ಗೂ ಫ್ರೀ ಸಿಕ್ಕಿದೆ, ಮಹಾದೇವಪ್ಪನಿಗೆ ಯಾಕಿಲ್ಲ? ಗ್ಯಾರಂಟಿಗಳು ಕೊಡಲಿಲ್ಲ ದಲಿತರಿಗೆ. ಬದಲಾಗಿ ಏನು ಮಾಡಿದರು, ನಿಮಗೂ ಗ್ಯಾರಂಟಿ ಕೊಡ್ತೀವಿ, ಅದು ನಿಮಗೆ ಮೀಸಲಿಟ್ಟಿರೋ ಹಣದಲ್ಲಿ ಮಾತ್ರ ಅಂತೇಳಿ 40,000 ಕೋಟಿ ಈ ಮೂರು ಬಡ್ಜೆಟಲ್ಲಿ 40,000 ಕೋಟಿ ತೊಗೊಂಡಿದ್ದಾರೆ. 40,000 ಕೋಟಿ ದಲಿತ ಸಮುದಾಯಗಳಿಗೆ, ಆ ಬಡವರಿಗೆ ಸಿಕ್ಕಿದ್ದಿದ್ರೆ ಎಷ್ಟು ಅಭಿವೃದ್ಧಿ ಆಗ್ತಿದ್ರು. ನೀವು ಬೇರೆ ಗ್ಯಾರಂಟಿಗಳನ್ನು ಕೊಡದೆ ಇದನ್ನೇ ಕೊಟ್ಟು ಎರಡು ಕಡೆಯಿಂದ ವಂಚನೆ ಮಾಡಿದ್ರಿ. ಒಂದು ಈ ಹಣ ತೆಗೆದಿದ್ದು ವಂಚನೆ, ಎರಡನೇದು ಗ್ಯಾರಂಟಿ ಕೊಡದಿರೋ ವಂಚನೆ. ನಾನು ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು ಇಷ್ಟೊಂದು ಕನಿಷ್ಠ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಈಗ ಕನಿಷ್ಠವೂ ಅನಿಷ್ಟವಾಗಿದೆ. ಇಂಥ ಪರಿಸ್ಥಿತಿ ಅವ್ರಿಗೆ ಬರ್ತದೆ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಯಾಕಂದರೆ ಕಳೆದ 5 ವರ್ಷಗಳ ಅವಧಿಯಲ್ಲಿ ಕೆಲವು ಮಿಸ್ಟೇಕ್ಗಳಾಗಿದ್ವು, ಆದರೆ ಆ ಮಿಸ್ಟೇಕ್ಗಳು ಇವರಿಗೆಲ್ಲ ಗೊತ್ತಿತ್ತು. ಈ ಸಾರಿ ಅದನ್ನೆಲ್ಲ ತಿದ್ದುಕೊಂಡು ಒಳ್ಳೆ ಆಡಳಿತ ಕೊಡ್ತೀವಿ ಅಂತಂದರು. ಒಳ್ಳೆ ಆಡಳಿತ ಅಂತಂತಂದರೆ ಹೆಂಗಾಗಿದೆ ಇವತ್ತು ಅಂತಂದರೆ, ಒಂದು ಕಡೆ ಲೂಟಿ. ಯಾಕೆ ಅಂದರೆ ಇಡೀ ದೇಶದಲ್ಲಿರೋದು ಮೂರೇ ಸರ್ಕಾರ, ಎರಡು ಸರ್ಕಾರಗಳು ಪಾಪ ಮೈನಸ್ಸಲ್ಲಿವೆ. ಅದರಿಂದಾಗಿ ಒಂದು ದೊಡ್ಡ ಸ್ಟೇಟ್ ಅಂತಂದರೆ ಕರ್ನಾಟಕ. ಕರ್ನಾಟಕದಲ್ಲಿ ಹಣ ಮಾಡಬೇಕು, ದೇಶದಲ್ಲಿ ಕಾಂಗ್ರೆಸ್ ಕಾಪಾಡಬೇಕು, ಅವರ ಪರಿಸ್ಥಿತಿ ಇರೋದೀಗ. ಅದಕ್ಕೆ ದೇಶಕ್ಕೆ ಹಣ ಕೊಡಬೇಕಾಗಿರೋ ಕಾರಣ ಸಂಪೂರ್ಣವಾಗಿ ಲೂಟಿಯಲ್ಲಿ ತೊಡಗಿದ್ದಾರೆ. ಆಕ್ಟಿವಿಟಿ ಏನು ಅಂತ ಕೇಳಿದ್ರೆ ನೀವೇನಾದರೂ ಅವ್ರಿಗೆ ಡೆವಲಪ್ಮೆಂಟ್ ಆಕ್ಟಿವಿಟಿ ಇಲ್ಲ, ಬೇರೆ ಯಾವುದು ಆಕ್ಟಿವಿಟಿ ಇಲ್ಲದೆ ಇರೋದ್ರಿಂದ ಯಾರು ತಮ್ಮ ಮೇಲೆ ಮಾತಾಡ್ತಾರೋ ಅವ್ರ ಮೇಲೆ ಆಕ್ಟಿವಿಟಿ ಏನಪ್ಪ ಅಂತಂದರೆ ಹನಿ ಟ್ರ್ಯಾಪ್ ಆಕ್ಟಿವಿಟಿ. ಈಗ ನಿನ್ನೆ ರಾಜೇಂದ್ರ ಇನ್ನೊಂದು ಹೊಸ ವಿಷಯ ತೆಗೆದಿದ್ದಾರೆ, ನನ್ನನ್ನೇ ಕೊಲ್ಲಲಿಕ್ಕೆ ವ್ಯವಸ್ಥೆ ಮಾಡಿದ್ರು, ಸುಪಾರಿ ಕೊಟ್ಟಿದ್ರು ಅಂತ. ಅಂದರೆ ಸುಪಾರಿ, ಹನಿ ಟ್ರ್ಯಾಪು ಇವೇ ಇವರ ಆಕ್ಟಿವಿಟಿಗಳು. ನೀವು ಎನ್ಕ್ವೈರಿ ಮಾಡಿಸಿ ಅದರಿಂದ ಯಾರಿದ್ದಾರೆ. ಯಾಕೆಂತಂದರೆ ಹನಿ ಟ್ರ್ಯಾಪ್ ಅಂದರೆ ಸಣ್ಣ ವಿಷಯ ಅಲ್ಲ. ಜನರಿಗೆ ಹನಿ ಟ್ರ್ಯಾಪ್ ಅಂದರೆ ಏನು ಅಂತ ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ಲ. ಇದು ವರ್ಡ್ ಹನಿ ಟ್ರ್ಯಾಪ್ ಅನ್ನೋದು ಇಂಗ್ಲೀಷ್ ಪದ. ಹನಿ ಅಂತಂದರೆ ಸಹಜವಾಗಿ ಓ ಜೇನು ತುಪ್ಪ ಅಂದ್ಕೊಳ್ತಾರೆ, ಇಷ್ಟೇ ಗೊತ್ತಿರೋದು ಜನರಿಗೆ. ಆದರೆ ಈಗ ಜನ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ಏನು ದಿನಾ ಹನಿ ಟ್ರ್ಯಾಪ್ ಅಂತಾರಲ್ಲ ಏನು ಅಂತ. ಇದನ್ನು ಅರ್ಥ ಕನ್ನಡದಲ್ಲಿ ಏನಾದರೂ ಉಳಿದ್ರೆ ಬಟ್ ಹೆಣ್ಮಕ್ಕಳು ಗುಡಿಸೋದನ್ನು ಎತ್ಕೊಂಡು ಬಂದು ನಮ್ಮ ಮುಂದೆ ನಿಂತ್ಕೋತಾರೆ.
ಇಂಥ ಪರಿಸ್ಥಿತಿ ಈ ಸರ್ಕಾರಕ್ಕೆ ಬೇಕಾಗಿತ್ತಾ? ಈಗ ಮುಖ್ಯಮಂತ್ರಿಗಳು ಬಂದು ಹೇಳಲಿ ಜನರಿಗೆ, ಹನಿ ಟ್ರ್ಯಾಪ್ ಅನ್ನೋದನ್ನು ಏನು ಅನ್ನೋದು ಮೀನಿಂಗನ್ನು ಹೇಳ್ಕೊಡ್ಲಿ ಅವರೆಲ್ಲ. ಇಂಥ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಇದರ ಜೊತೆಯಲ್ಲಿ ಯಾರಾದರೂ ಒಬ್ಬರು ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಏನಾದರೂ ಮಾತಾಡಿಬಿಟ್ರೆ ಏನು ಕಾಂಗ್ರೆಸ್ನವ್ರು ಇಡೀ ದೇಶ ಎಲ್ಲ ಬಟ್ಟೆ ಬಿಚ್ಕೊಂಡು ನರ್ತನ ಮಾಡ್ತಿರೋರು. ಈಗ ಮಾನ್ಯ DCM ಅವರು, DK Shivakumar ಅವರು 4% ರಿಸರ್ವೇಷನ್ನು ಮುಸಲ್ಮಾನ್ ಬಂಧುಗಳಿಗೆ ಕೊಡ್ತೀವಿ ಅಂತ ಹೇಳಿದ್ರು. ನಾವು ವಿರೋಧ ಮಾಡಿದ್ವಿ. ಯಾಕೆ ಅಂದರೆ 4 ಈಗಾಗಲೇ 2Bನಲ್ಲಿದ್ದಾರೆ ಅವರು, OBCಯಲ್ಲಿ. ಅದರಲ್ಲಿ ಕೊಡ್ಬೋದು, ಅವರಿಗೆ ಸವಲತ್ತುಗಳು ಕೊಡ್ಬೋದು, ತೊಂದರೆ ಇಲ್ಲ. ಆದರೆ separate reservation for religious minorities ಇಲ್ಲ, ಅದು ಕಾನ್ಸ್ಟಿಟ್ಯೂಷನ್ ಒಪ್ಪೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ನಲ್ಲಿ ಇಲ್ಲ. ಅದನ್ನು ನಾವು ವಿರೋಧ ಮಾಡಿದರೆ ಅವ್ರು ಹೇಳ್ತಾರೆ ಸಂವಿಧಾನ ಬದಲಾಯಿಸಿ ಆದರೂ ಅವ್ರಿಗೆ ನಾವು ಕೊಡ್ತೀವಿ ಅಂತ. ಇದನ್ನು TV ಮಾಧ್ಯಮದಲ್ಲಿ ಅವರೇ ಇಂಟರ್ವ್ಯೂನಲ್ಲಿ ಕೂತ್ಕೊಂಡು ಹೇಳ್ಬಿಟ್ಟು, ನಾನು ಹೇಳಿದ್ದೇನಾದರೂ ಯಾರಾದರೂ ಸಾಬೀತು ಮಾಡಿಬಿಟ್ರೆ ನಾನು ಸನ್ಯಾಸ ತಗೋತೀನಿ ರಾಜಕಾರಣದಿಂದ. ನೀವೇ ಹೇಳಿ ಪ್ರೂವ್ ಯಾರು ಮಾಡಬೇಕೀಗ ಅದನ್ನು? ಈಗ ಇಂಥ ಉದ್ದಟತನದ ಹೇಳಿಕೆಗಳೆಲ್ಲ ಕೊಟ್ಟು ಮಾಡ್ತಾರೆ. ಈಗ ಯಾರಾದರೂ ರಂಪ ಮಾಡ್ತಿದ್ರಲ್ಲ, BJPಯವ್ರು ಹೀಗಂದ್ರು ಹಾಗಂದ್ರು ಅಂತ, ಈಗ ನಿಮ್ಮ ರಾಜೀನಾಮೆ ಯಾವಾಗ? ದೇಶದ ಮುಂದೆ ಕಾಂಗ್ರೆಸ್ ಈಗ ಬೆತ್ತಲಾಗಿದೆ. DK Shivakumar ಯಾವುದೇ ಕಾರಣಕ್ಕೆ ಆ ಒಂದು ಸ್ಥಾನದಲ್ಲಿ ಮುಂದುವರಿಯಲಿಕ್ಕೆ ಯೋಗ್ಯರಲ್ಲ. ಅವರು ಉಪಮುಖ್ಯಮಂತ್ರಿ ಬೇರೆ. ಆದ್ದರಿಂದ ಅಂಬೇಡ್ಕರ್ ಅವರ ಬಗ್ಗೆ ಅವರಿಗೆ ಗೌರವ ಇದ್ದರೆ, ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಅವರ ಮಾಡಿದ ತಪ್ಪಿಗೆ ತಕ್ಷಣ ರಾಜೀನಾಮೆ ಕೊಡಬೇಕು. ನೀವು ಸನ್ಯಾಸ ತಗೊಳ್ತೀರೋ ಬೇರೆ ತಗೊಳ್ತೀರೋ ನಮಗೆ ಬೇಕಾಗಿಲ್ಲ, ಆದರೆ ರಾಜೀನಾಮೆ ಕೊಡಬೇಕು. ನೀವು ಅವರು ಕೊಡಲಿಲ್ಲ ಅಂದರೆ ಮುಖ್ಯಮಂತ್ರಿಗಳವರನ್ನ ಉಚ್ಚಾಟನೆ ಮಾಡಬೇಕು. ಇದು ತಮ್ಮ ಮೂಲಕ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಕ್ಕಂಥದ್ದು.
ಅಲ್ಲ, ಮುಖ್ಯಮಂತ್ರಿಗಳು ಉಚ್ಚಾಟನೆ ಮಾಡುವಂತಹ ಸ್ಥಿತಿಯಲ್ಲಿದ್ದಾರೆ ಅಂತ ಅನ್ಸುತ್ತಾ ತಮಗೆ?
ಅಲ್ಲ, ಅವರು ಬಹಳ ಧೈರ್ಯಶಾಲಿ ಅಂದ್ಕೊಂಡಿದ್ದೇನೆ. ಒಂದು ಸಮಯ DK ಶಿವಕುಮಾರನ್ನು ನೀವು ಉಚ್ಚಾಟನೆ ಮಾಡಲಿಕ್ಕೆ ಆಗಿಲ್ಲ ಅಂತಂದರೆ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಹಿಡಿದು ಅವ್ರಿಗೆ ಮುಖ್ಯಮಂತ್ರಿ ಕೊಟ್ಬಿಡಿ.